ರೈತ ಬಾಂಧವರೇ, ಮಣ್ಣಿನ ಮಕ್ಕಳಿನ ಕೃಷಿ ವಾರ್ತೆಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ.
ರೈತರಿಗೆ ಸಲಹೆಗಳು. ಮುಂಚಿತವಾಗಿ ಮಳೆ ಬೀಳುವ ಪ್ರದೇಶಗಳಲ್ಲಿ ಎಳ್ಳು ಬೆಳೆಯನ್ನು ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಬಿತ್ತಲು ಸೂಕ್ತ ಕಾಲವಾಗಿರುತ್ತದೆ. ಭತ್ತದ ಬೆಳೆಯ ಪರಿಸರದಲ್ಲಿ ಕಾಣಬಹುದಾದ ಮಿಶ್ರಕೀಟಗಳು ಕಂದು ಜಿಗಿಹುಳುಗಳಿಗೆ ಪರಮಶತ್ರುವಾಗಿದ್ದು ಅವುಗಳ ಸಂರಕ್ಷಣೆ ಅಗತ್ಯ. ರೈತ ಬಾಂಧವರು ಬಿತ್ತನೆ ಬೀಜಗಳನ್ನು ಕೊಳ್ಳುವಾಗ ಅಧಿಕೃತ ಬೀಜ ಮಾರಾಟಗಾರರಲ್ಲೇ ಖರೀದಿಸಬೇಕು. ಬಿತ್ತನೆಗೆ ಆಯ್ಕೆ ಮಾಡಿರುವ ತಳಿಯು ತಮ್ಮ ಜಿಲ್ಲೆ ಅಥವಾ ವಲಯಕ್ಕೆ ಹಾಗೂ ಹಂಗಾಮಿಗೆ ಶಿಫಾರಸು ಮಾಡಿರುವ ಬಗ್ಗೆ ಖಾತರಿಪಡಿಸಿಕೊಳ್ಳುವುದು. ಖುಷ್ಕಿ ರಾಗಿಯಲ್ಲಿ ಬಿತ್ತನೆ ಮಾಡಿದ 6ರಿಂದ 7 ವಾರಗಳ ನಂತರ 10 ಕಿಲೋಗ್ರಾಂ ಸಾರಜನಕ ಒದಗಿಸುವ ರಾಸಾಯನಿಕ ಗೊಬ್ಬರಗಳನ್ನು ಮೇಲುಗೊಬ್ಬರವಾಗಿ ಕೊಡಿ. ರೈತ ಬಾಂಧವರು ಪ್ರಥಮ ಆದ್ಯತೆ ಮೇಲೆ ಸಮರ್ಥ ನೀರು ಮತ್ತು ಮಣ್ಣಿನ ನಿರ್ವಹಣೆಯ ಕ್ರಮವನ್ನು ತಪ್ಪದೇ ಕೈಗೊಳ್ಳುವುದು ಅವಶ್ಯಕವಾಗಿದೆ. ಮಳೆಯಾಶ್ರಿತದಲ್ಲಿ ಶಕ್ತಿಮಾನ್ ಜೋಳವನ್ನು ಏಪ್ರಿಲ್ ಜೂನ್ ತಿಂಗಳುವರೆಗೆ ಬಿತ್ತನೆ ಮಾಡಬಹುದು. ಉತ್ತಮ ಗುಣಮಟ್ಟದ ಬೇಬಿಕಾರ್ನ್ ಉತ್ಪಾದನೆಗಾಗಿ ಗೊಂಡೆ ಅಥವಾ ತುರಾಯಿ ತೆಗೆಯುವುದು ಅತ್ಯಗತ್ಯ. ಮೇ ತಿಂಗಳಿನಿಂದ ತೊಗರಿ ಬಿತ್ತನೆ ಮಾಡಬಹುದಾಗಿದ್ದು, ಭೂಮಿಯನ್ನು ಮೊದಲೇ ಉಳುಮೆ ಮಾಡಿ ಶಿಫಾರಸು ಮಾಡಿರುವ ಕೊಟ್ಟಿಗೆ ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನು ಬಿತ್ತನೆಗೆ 2ರಿಂದ 3 ವಾರಗಳ ಮುಂಚೆ ಮಣ್ಣಿಗೆ ಸೇರಿಸಿ. ವೈಜ್ಞಾನಿಕ ಪದ್ಧತಿಯಲ್ಲಿ ಧಾನ್ಯ ಸಂರಕ್ಷಣಾ ಕ್ರಮಗಳನ್ನು ತಪ್ಪದೇ ಅನುಸರಿಸಿ. ರೈತರು ತಮ್ಮ ಹೊಲ ಮನೆಗಳಲ್ಲಿ ಇಲಿ ನಿಯಂತ್ರಣ ಕ್ರಮ ಕೈಗೊಂಡು ಬೆಳೆದ ಧಾನ್ಯಗಳನ್ನು ಜೋಪಾನ ಮಾಡಿ. ಕೊಯ್ಲಿನ ನಂತರ ತಮ್ಮಲ್ಲಿ ಸಿಗುವ ಬೆಳೆಯುಳಿಕೆ ಮತ್ತು ಇತರೆ ತ್ಯಾಜ್ಯ ವಸ್ತುಗಳನ್ನು ಸುಡದೆ ಒಂದೇ ಕಡೆ ಸಂಗ್ರಹಿಸಿ ಎರೆಹುಳು ಗೊಬ್ಬರಕ್ಕಾಗಿ ಬಳಸಿ. ಕೀಟ ಹಾಗೂ ರೋಗಬಾಧೆಯ ಲಕ್ಷಣಗಳು ಕಂಡುಬಂದಲ್ಲಿ ಮಾತ್ರ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ತೆಗೆದುಕೊಳ್ಳಿ. ಕೃಷಿ ವೆಚ್ಚ ಕಡಿಮೆ ಮಾಡಿ ಹೆಚ್ಚಿನ ಆದಾಯ ಪಡೆದು ಕೃಷಿ ಕ್ಷೇತ್ರದ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಸಮಗ್ರ ಕೃಷಿ ಪದ್ಧತಿಯನ್ನು ಅನುಸರಿಸಿ. ಹೆಚ್ಚಿನ ಮಾಹಿತಿಗಾಗಿ ಕಿಸಾನ್ ಕಾಲ್ ಸೆಂಟರ್ 1800 180 1551 ಅಥವಾ ರೈತ ಸಹಾಯವಾಣಿ 1800 425 3553ಕ್ಕೆ ಶುಲ್ಕರಹಿತ ಕರೆ ಮಾಡಬಹುದು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ರಂಗವ್ವನಹಳ್ಳಿಯ ಪ್ರಗತಿಪರ ಕೃಷಿಕರಾದ ಮಾರುತಿ ಅವರು ಒಟ್ಟು 40 ಎಕರೆ ಜಮೀನನ್ನು ಹೊಂದಿದ್ದು, 20 ಎಕರೆಯಲ್ಲಿ ಮೂಸಂಬಿ ಹಣ್ಣನ್ನು ಬೆಳೆದು ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ. ಬೆಳೆಗೆ ಸಾವಯವ ಗೊಬ್ಬರವನ್ನೇ ಬಳಸುತ್ತಿರುವ ಇವರು ನಿರ್ದಿಷ್ಟ ಹಾಗೂ ಸಮತೋಲಿತ ಪ್ರಮಾಣದಲ್ಲಿ ಗೊಬ್ಬರವನ್ನು ನೀಡುತ್ತಿದ್ದೇನೆ ಎನ್ನುತ್ತಾರೆ. ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡಿರುವ ಮಾರುತಿ ಅವರು ಬೆಳೆಗೆ ಸೂಕ್ತ ಪ್ರಮಾಣದಲ್ಲಿ ನೀರನ್ನು ಪೂರೈಸುತ್ತಿದ್ದಾರೆ. ತೋಟಗಾರಿಕಾ ಇಲಾಖೆಯಿಂದ ದೊರೆಯುವ ಎಲ್ಲಾ ಸಹಾಯ ಸೌಲಭ್ಯವನ್ನು ಪಡೆದುಕೊಂಡಿರುವ ಇವರು ಮೂಸಂಬಿ ಕೃಷಿಯಲ್ಲಿ ಉತ್ತಮ ಲಾಭವನ್ನು ಗಳಿಸುತ್ತಾ ಆರಾಮದಾಯಕ ಕೃಷಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ.
ಈ ಹೊಲದಲ್ಲಿ ಮೊದಲೆಲ್ಲ ಶೇಂಗಾ ಎಲ್ಲ ಬೆಳೀತಾಯಿದ್ವಿ. ಅದೇ ಅಷ್ಟೊಂದು ಲಾಭದಾಯಕ ಅನ್ನಿಸ್ತಿರ್ಲಿಲ್ಲ ನಮಗೆ. ಅದರಿಂದ 2009ರಿಂದ ನಾವು ಇದು ಮೋಸಂಬಿ ಬೆಳೆ ಮಾಡ್ತಾಯಿದ್ದೀವಿ. ಮೋಸಂಬಿ ಗಿಡ ಎಲ್ಲ ನಾವು ತಿರುಪತಿ ಯೂನಿವರ್ಸಿಟಿಯಲ್ಲಿ ತಗೊಂಬಂದಿದ್ದೀವಲ್ಲ, ಇಲ್ಲಿ ಲೋಕಲ್ ಎಲ್ಲಿ ಸಿಗಲ್ಲ, ನಾವು ಕರ್ನಾಟಕದಲ್ಲಿ ಸಿಗಲ್ಲ. ತಿರುಪತಿ ಯೂನಿವರ್ಸಿಟಿಯಿಂದ ಆವಾಗಿಂದ ಬೆಳೆ ಆದಮೇಲೆ 3 ವರ್ಷಕ್ಕೆ ನಮ್ಮ ಬೆಳೆ ಬರುತ್ತೆ. ಇದು 3 ವರ್ಷದಿಂದ ನಮ್ಗೆ ಕಂಟಿನ್ಯೂಸ್ ಬೆಳೆ, ವರ್ಷ ಒಂದು ಸಾರಿ ಬೆಳೆ ಬರ್ತಾ ಇರುತ್ತೆ. 40 ಎಕರೆ ಪ್ಲಾಟ್ ನಮ್ಮದು ಇವಾಗ. ಇದರಲ್ಲಿ 20 ಎಕರೆ ನಾವು ಎಲ್ಲ ಬೆಳೆ ಹಾಕಿದ್ದೀವಿ. ಇವಾಗ ಸ್ಟಾರ್ಟಿಂಗ್ ನಾವು 20-20 ಸೈಜ್ ಹಾಕಿ ಗುಂಡಿ ತೆಗೆದ್ವಿ. 2 ಅಡಿ 2 ಅಡಿ ಗುಂಡಿ, 2 ಅಡಿ 2 ಅಡಿ ಗುಂಡಿ ತೆಗೆದು ಆಮೇಲೆ ಅದಕ್ಕೆ ಹಸಿರು ಗೊಬ್ಬರ ತುಂಬಿ, ಆಮೇಲೆ ತಿಪ್ಪೆ ಗೊಬ್ಬರ ತುಂಬಿ ಮಣ್ಣು ಮುಚ್ಚಿಬಿಟ್ಟು, ಮಣ್ಣು ಒಂದು 2 ತಿಂಗಳು ಹಂಗೆ ಮುಚ್ಚಿಬಿಡೋದು. ಆಮೇಲೆ ಡ್ರಿಪ್ರಿಗೇಷನ್ ಮಾಡಿಸಿ ಮಣ್ಣಿಗೆ ಆ ಗುಂಡಿ ನೀರು ಬಿಟ್ಬಿಟ್ರೆ ಚೆನ್ನಾಗಿ ಕೊಳ್ತು ಬಿಡುತ್ತೆ. ಕೊಳೆತ ಮೇಲೆ ಆಮೇಲೆ ಆ ಗಿಡ ಹಾಕೋದು. ನಾವು ಗಿಡನ ತಿರುಪತಿ ಯೂನಿವರ್ಸಿಟಿಯಿಂದ ತಗೊಂಬಂದಿದ್ವಿ. ಆಮೇಲೆ ಸ್ಟಾರ್ಟಿಂಗಲ್ಲಿ ನೀರು ಭಾಳ ಬೇಕಲ್ಲ, ಒಂದು 3 ವರ್ಷ ತನಕ ಒಂದು ಡೈಲಿ ಒಂದು ಅರ್ಧ ಗಂಟೆ ಬಿಟ್ಟು ಸಾಕು. ಇನ್ನು ಸ್ಪ್ರೇಯಿಂಗೆಲ್ಲ ಒಂದು 15 ದಿನಕ್ಕೆ ಒಂದು ಸಾರಿ ಚಿಗುರು ಬಂದಮೇಲೆ ಸ್ಪ್ರೇ ಮಾಡ್ತಾ ಇರ್ಬೇಕು ನಾವು. ಅದು ಚಿಗುರದೇ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಇದರಲ್ಲಿ. ಡ್ರಿಪ್ಪಲ್ಲಿ ನೀರು ಕೊಡ್ತಾರೆ. ಮತ್ತು ಗೊಬ್ಬರ ವರ್ಷಕ್ಕೊಂದು ಸಲ ಹಾಕ್ಸ್ತೀವಿ ನಾವು. ಸಾವಯವ ಗೊಬ್ಬರ ಹಾಕ್ಸ್ತೀವಿ, ಕೊಟ್ಟಿಗೆ ಗೊಬ್ಬರ ಹಾಕ್ಸ್ತೀವಿ. ಮತ್ತು ಹೊಸ ಸಿಟಿ ಕಾಂಪೋಸ್ಟ್ ಅಂತ ತರಿಸಿದ್ವಿ ಒಂದು ಸಲ ಬೆಂಗಳೂರಿಂದ. ಅದು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಸಾವಯವ ಗೊಬ್ಬರನೂ ಭಾಳ ಯೂಸ್ ಮಾಡ್ಬೇಕು ಸ್ವಲ್ಪ ಇದನ್ನ. ತಿಪ್ಪೆ ಗೊಬ್ಬರನ ಭಾಳ ಯೂಸ್ ಮಾಡ್ಬೇಕು ಆದಷ್ಟು. ಕೆಮಿಕಲ್ಸ್ ಸ್ವಲ್ಪ ಕಮ್ಮಿ ಕಮ್ಮಿ ಯೂಸ್ ಮಾಡಿದ್ರೆ ಚೆನ್ನಾಗೆ.
ಗಿಡ ಜಲ್ದಿ ಡೈಬ್ಯಾಕ್ ಏನೂ ಬರಲ್ಲ, ಕೆಮಿಕಲ್ಸ್ ಯೂಸ್ ಕಮ್ಮಿ ಮಾಡಿದರೆ. ಆ 3 ವರ್ಷ ಆದಮೇಲೆ ನಮ್ಮ ಬೆಳೆಗೆ ಬಿಟ್ಕೋಬೋದು ನಾವು. ಜೂನ್ ಜುಲೈಗೆಲ್ಲ ನೀರು ಸ್ಟಾಪ್ ಮಾಡಿಬಿಟ್ರೆ ನಮಗೆ ಆಗಸ್ಟ್ ಸೆಪ್ಟೆಂಬರಲ್ಲಿ ಡ್ರೈ ಆಗುತ್ತೆ. ಫುಲ್ ಬಾಡಬೇಕು, ಎಲೆ ಎಲ್ಲ ಬಾಡಿಬಿಟ್ರೆ ಆಗ ಒಂದು ಸಾರಿ ಸೆಪ್ಟೆಂಬರ್ ನೀರು ಕೊಟ್ಟರೆ ಚಿಗುರು ಹೂವು ಎಲ್ಲ ಬರುತ್ತೆ. ನೆಕ್ಸ್ಟ್ ನಾವು ನಮ್ಗೆ ಹಾರ್ವೆಸ್ಟಿಂಗ್ ಟೈಮು ಮೇ ಜೂನ್ ಮಾಡ್ಕೋಬೋದು. ಸೆಂಟ್ರಲ್ಲಿ ನಾವು ಸ್ಪ್ರೇಯಿಂಗೆಲ್ಲ 15 ಒಂದ್ಸರಿ ಮಾಡ್ತಾ ಇರಬೇಕು. ನಾವು ಸ್ಪ್ರೇಯಿಂಗೆಲ್ಲ ಬೂಮರ್ ಯೂಸ್ ಮಾಡ್ತಾಯಿದ್ವಿ. ಅದಕ್ಕೆಲ್ಲ ಸಬ್ಸಿಡಿ ಬಂದೈತೆ ನಮಗೆ ಕೃಷಿ ತೋಟಗಾರಿಕೆ ಇಲಾಖೆಯಿಂದ. ಹಾರ್ವೆಸ್ಟಿಂಗ್ ಬಂದಮೇಲೆ ಇನ್ನೇನು ಅವರೇ ಆಂಧ್ರದಿಂದ ವ್ಯಾಪಾರಗಾರರು ಬರ್ತಾ ಇರ್ತಾರೆ, ಅವರೇ ತಗೊಂಡು ಅವರೇ ಕಟ್ ಮಾಡೋದು ಎಲ್ಲ ಅವ್ರದ್ದೇ ಇರುತ್ತೆ. ನಾವು ಈ ಸಲ ಒಂದು 100 ಟನ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಇನ್ನು ಕೊಯ್ಲು ಆಗಿಲ್ಲ, ಆಗ್ತಾಯಿದೆ. ಸ್ವಲ್ಪ ರೇಟ್ ಸ್ವಲ್ಪ ಕಡಿಮೆ ಇದೆ ಈ ವರ್ಷ. ಮಾಮೂಲೆಲ್ಲ 50 ರುಪೀಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ. ಈ ಕರೋನಾ ಎಫೆಕ್ಟಿಂದ ಒಂದು 20-25 ರೂಪಾಯಿ ಸಿಗ್ಬೋದು. ಇನ್ನು ಟ್ರೈ ನೋಡ್ಬೇಕಿನ್ನು ಈ ವಾರದಲ್ಲಿ ನೋಡಬೇಕು. ಡ್ರಿಪ್ ಇರಿಗೇಷನ್ಗೆಲ್ಲ ನಾವು ಸಬ್ಸಿಡಿಯಲ್ಲಿ ತಗೊಂಡಿದ್ದೀವಿ, ಗಿಡಕ್ಕೆಲ್ಲ ತಗೊಂಡಿದ್ದೀವಿ, ಗಿಡಕ್ಕೆಲ್ಲ ಕೊಟ್ಟಿದ್ದಾರೆ. ರೈತರಿಗೆಲ್ಲ ಒಳ್ಳೆ ಒಳ್ಳೆ ಬೆಳೆ ಇದು. ನಮ್ಮ ಚಳ್ಳಕೆರೆ ತಾಲೂಕು ಡ್ರೈ ಲ್ಯಾಂಡ್ಗೆ ಒಳ್ಳೆ ಬೆಳೆ. ನೀರೊಂದು ಇದ್ಬಿಟ್ರೆ ನೀರು ಸ್ವಲ್ಪ ಜಾಸ್ತಿ ಕೇಳುತ್ತಿದ್ದು, ಒಳ್ಳೆ ಬೆಳೆ ಇದು. ನಾವು ದಾಳಿಂಬೆ ಯಾವಾಗ ಕಂಪೇರ್ ಮಾಡಿದ್ರೆ ಬೆಸ್ಟ್, ಪರ್ಮನೆಂಟ್ ಕ್ರಾಪ್ ಇದ್ದಂಗೆ, ಲಾಸ್ ಏನು ಆಗಲ್ಲ ನಮಗೆ. ಡೈಬ್ಯಾಕು ಏನು ಅಷ್ಟೊಂದು ಇರಲ್ಲ, ಗಿಣಿ ಉರ್ತೆ ತಿನ್ನೋದು ಏನೂ ಇರಲ್ಲ, ವೇಸ್ಟೇಜ್ ನಮಗೆ ಬರೋದೇ ಇಲ್ಲ. ಅದರಿಂದ ಒಳ್ಳೆ ಬೆಳೆ ನಮಗೆ. ಇವಾಗ ನಾವು ಒಂದು ಎಕರೆಗೆ ಒಂದು 8-9 ಟನ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಒಂದು 50 ರೂಪಾಯಿ ಸಿಕ್ಕಿದರೆ ನಮಗೆ ಒಳ್ಳೆ ದುಡ್ಡಾಗವು. ಒಂದು 20-25 ರೂಪಾಯಿ ಸಿಗೋದಂಗೆ ಇವಾಗ ಸಿಗುತ್ತಂಗೆ ನಾವು ಟ್ರೈ ಮಾಡಬೇಕು. ನಮಗೆ ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ಒಳ್ಳೆ ಅನುಕೂಲ ಮಾಡ್ತಾಯಿದ್ದಾರೆ. ಎಲ್ಲ ಪ್ಯಾಕ್ ಹೌಸ್ ಕೊಟ್ಟಿದ್ದಾರೆ ನಮಗೆ, ಬೂಮರ್ ಅಂತ ಕೊಟ್ಟಿದ್ದಾರೆ, ಹೊಸ ಮಾಡಲೆಲ್ಲ. ಆದರೆ ಬೂಮರಲ್ಲಿ ಸ್ಪ್ರೇ ಮಾಡಿದರೆ ನಾವು ಭಾಳ ಕಡಿಮೆ ಹೋಗುತ್ತೆ ಸ್ಪ್ರೇಯಿಂಗ್ ಇದೆಲ್ಲ, ಕೆಮಿಕಲ್ ನೀರೆಲ್ಲ. ಮೊದಲೆಲ್ಲ ನಾವು 2,500 ಗಿಡ 2,500 ಲೀಟ್ರ್ ಸ್ಪ್ರೇ ಮಾಡ್ತಾಯಿದ್ವಿ, ನೀರು ಕೆಮಿಕಲೆಲ್ಲ ಮಿಕ್ಸ್ ಮಾಡಿ. ಈಗ ಒಂದು 1700 ಲೀಟ್ರ್ 1800 ಲೀಟ್ರಿಗೆ ಮುಗಿದೋಗ್ತೈತೆ. ಅದರಿಂದ ನಮಗೆ ಒಂದು ಸಾರಿ ಸ್ಪ್ರೇ ಮಾಡಿದೆ ಒಂದು 5-6 ಸಾವಿರ ಉಳಿತಾಯ್ತು ನಮಗೆ. ಅದು ಭಾಳ ಉಪಯೋಗ ಆಗುತ್ತೆ ರೈತರಿಗೆ, ಭಾಳ ಅಂದರೆ ಭಾಳ ಉಪಯೋಗ ಆಗ್ತದೆ. ಅದು ಬೂಮರ್ದು ತಗೊಂಡ್ರೆ ಒಳ್ಳೆಯದು. ಮತ್ತು ಆದಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು ಜಾಸ್ತಿ ಇದರಲ್ಲಿ ಮೋಸಂಬಿಯಲ್ಲಿ. 20-20 ಮೇಂಟೈನ್ ಮಾಡಿದ್ರೆ ಡೈಬ್ಯಾಕು ಏನೂ ಬರೋಲ್ಲ, ಭಾಳ ಚೆನ್ನಾಗಿರುತ್ತೆ. ಎಲ್ಲ 15 ಮಾಡಿದ್ರೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ. 20-20 ಭಾಳ ಚೆನ್ನಾಗಿರುತ್ತೆ. 20-20 ಆಗಿದ್ರೆ ನಾವು ಸೆಂಟ್ರಲ್ಲಿ ಹುಲ್ಲು ಎಲ್ಲ ಬೀಳ್ತಾ ಕಲ್ಟಿವೇಷನ್ ಮಾಡಿಬಿಟ್ರೆ ಕೂಲಿ ಆಳು ಭಾಳ ಕಡಿಮೆ ಆಗುತ್ತೆ. ಮತ್ತು ನಾವು ಸ್ಪ್ರೇಯಿಂಗೆಲ್ಲ ಬೂಮರಲ್ಲಿ ಮಾಡ್ತಾಯಿದ್ದೀವಲ್ಲ, ಆದರೆ ಅದು ಕೂಲಿ ಆಳು ಉಳ್ಕೊಂಬತ್ತೆ ನಮಗೆ, ಸ್ಪ್ರೇಯಿಂಗು ಕಡಿಮೆ ಹೋಗ್ತಾೈತೆ. ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ ನಮಗೇನು. ಆಂಧ್ರದಿಂದ ಎಲ್ಲ ವ್ಯಾಪಾರಗಾರರು ಬರ್ತಾ ಇರ್ತಾರೆ, ಇಲ್ಲೇ ತಗೊಂಡೋಗ್ಬಿಡ್ತಾರೆ. ಮಾಮೂಲು 100 ಟನ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ.
ಆಳು ಭಾಳ ಕಡಿಮೆಗೆ ತಗೊಂಡಿದ್ವಿ. ಇದಕ್ಕೆಲ್ಲ ಆಳು ಭಾಳ ಬೇಕಿಲ್ಲ. ಇದಕ್ಕೆಲ್ಲ ಸ್ಪ್ರೇಯಿಂಗ್ ಎಲ್ಲ ಟ್ಯಾಕ್ಟ್ರಲ್ಲಿ ಆಗುತ್ತೆ, ಕಲ್ಟಿವೇಷನ್ ಎಲ್ಲ ಟ್ಯಾಕ್ಟ್ರ್ ಆಗುತ್ತಲ್ವ, ಏನು ಭಾಳ ಆಳು ಏನು ಬೇಕಾಗಲ್ಲ. ಅದರಲ್ಲಿ ಲೇಬರ್ ಭಾಳ ಉಳ್ಕೊಂಬತ್ತು ನಮಗೆ ಕಾಸ್ಟೆಲ್ಲ. ಇದಕ್ಕೆ ಇನ್ವೆಸ್ಟ್ಮೆಂಟಲ್ಲಿ ನಾವು ಒಂದು 3 ಲಕ್ಷ ಲೆವೆಲ್, 3ರಿಂದ 4 ಲಕ್ಷ ಮಾಡ್ತೀವಿ. ಒಂದು 20ರಿಂದ 25 ಲಕ್ಷ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ.
ರೈತ ಮಾರುತಿ ಅವರ ಮೂಸಂಬಿ ಕೃಷಿಯಲ್ಲಿನ ಸಾಧನೆಯ ಕುರಿತು ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ ಆರ್. ವಿರೂಪಾಕ್ಷ ಅವರು ಹೇಳಿದ್ದು ಹೀಗೆ.
ನಮ್ಮ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಬಹುತೇಕ ಬರ ಪೀಡಿತ ಒಂದು ಪ್ರದೇಶ ಇದು. ಸಾಮಾನ್ಯವಾಗಿ ಇಲ್ಲಿ ಮಳೆ ತುಂಬ ಕಡಿಮೆ ಬೀಳ್ತಕ್ಕಂಥ ಒಂದು ತಾಲೂಕಾಗಿದ್ದು, ಇಲ್ಲಿ ಈ ಒಂದು ವಾತಾವರಣಕ್ಕೆ ಮಳೆ ಕಡಿಮೆ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಈ ಮೋಸಂಬಿ ಬೆಳೆ ಒಂದು ಒಳ್ಳೆಯ ಒಂದು ಲಾಭ ಕೊಡ್ತಕ್ಕಂಥ ಒಂದು ಬೆಳೆ. ಈಗ ಈ ಸಾಲಿನಲ್ಲಿ ನಾವು ಗಮನಿಸಿದಾಗ ನಮ್ಮ ಜಿಲ್ಲೆಯಲ್ಲಿ 150 ಹೆಕ್ಟೇರು ನಮ್ಮ ಜಿಲ್ಲೆಯಲ್ಲಿ ಮೋಸಂಬಿ ಬೆಳೆ ಇದ್ದರೆ, ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ 42 ಹೆಕ್ಟೇರು ಮೋಸಂಬಿ ಬೆಳೆ ಇದೆ. ಮೊದಲು 40 ವರ್ಷಗಳ ಹಿಂದೆ ಹಿರಿಯೂರಲ್ಲಿ ಅತಿ ಹೆಚ್ಚು ಈ ಮೋಸಂಬಿಯನ್ನು ಬೆಳೀತಾಯಿದ್ರು. ಕಾಲಕ್ರಮೇಣ ಅವರು ಸೊರಗು ರೋಗ ಹೀಗೆ ನಿರ್ವಹಣಾ ವೆಚ್ಚ ಜಾಸ್ತಿ ಆದಾಗ ಹಿರಿಯೂರು ತಾಲೂಕಲ್ಲಿ ಮೋಸಂಬಿ ಬೆಳೆ ಕಡಿಮೆ ಆಗಿ ಈಗ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಮೋಸಂಬಿ ಬೆಳೆ ಹೆಚ್ಚಾಗಿ ರೈತರು ಬೆಳೀತಾ ಇದ್ದಾರೆ. ಇದರಲ್ಲಿ ನಮ್ಮ ಒಂದು ವಾತಾವರಣಕ್ಕೆ ನಾಗ್ಪುರ ಲೈಮ್ ತುಂಬ ಚೆನ್ನಾಗಿ ಬರ್ತದೆ. ಇದು ಸಾಮಾನ್ಯವಾಗಿ ಸೊರಗು ರೋಗವನ್ನು ತಡಿತಕ್ಕಂಥ ಒಂದು ಶಕ್ತಿಯನ್ನು ಕೂಡ ಹೊಂದಿದೆ. ಹಾಗಾಗಿ ರೈತರಿಗೆ ಈ ಒಂದು ತಳಿಯನ್ನು ನಾವು ಬೆಳೀಲಿಕ್ಕೆ ಶಿಫಾರಸು ಮಾಡ್ತಾ ಇದ್ದೀವಿ. ಈಗ ಇವತ್ತು ನಾವು ಏನು ರಂಗನಹಳ್ಳಿ ಗ್ರಾಮದಲ್ಲಿ ಮಾರುತಿಯನವರ ರೈತರ ತೋಟದಲ್ಲಿ ನಾವು ನೋಡ್ತಾ ಇದ್ವಿ. ಇವರು ಕೂಡ 20 ಎಕರೆ ಜಮೀನಿನಲ್ಲಿ ಮೋಸಂಬಿ ಬೆಳೆಯನ್ನು ಬೆಳೆದಿದ್ದಾರೆ. ಸಾಮಾನ್ಯವಾಗಿ ರೈತರು ಮೋಸಂಬಿಯನ್ನು ಬೆಳಿಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಈ ಒಂದು ಬೆಳೆಗೆ ನೀಡ್ತಕ್ಕಂಥ ಅಂತರ ಭಾಳ ಮುಖ್ಯ ಆಗಿರಬೇಕು. ಅಂದರೆ ಬೆಳೆಗೆ ಗಾಳಿ ಬೆಳಕು ಆಡುವ ರೀತಿಯಲ್ಲಿ ಸಾಮಾನ್ಯವಾಗಿ ಗಿಡದಿಂದ ಗಿಡಕ್ಕೆ ಒಂದು 20ರಿಂದ 25 ಅಡಿ, ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ 20 ಅಡಿ ಕೊಟ್ಟರೆ ಗಿಡ ಒಳ್ಳೆಯ ಒಂದು ಗಾಳಿ ಬೆಳಕು ಹಾಕ್ತದೆ. ನಂತರ ಯಾವುದೇ ಮುಂದಿನ ದಿನಗಳಲ್ಲಿ ಗಿಡ ಒಂದು 6-7 ವರ್ಷಗಳ ನಂತರ ಈ ಏನು ಯಾಂತ್ರೀಕರಣ ಮುಖಾಂತರ, ಅಂದರೆ ಬೂಮರ್ಗಳ ಸ್ಪ್ರೇಯರ್ ಮುಖಾಂತರ ಅಥವಾ ಟ್ರ್ಯಾಕ್ಟರ್ ಚಾಲಿತ ಯಂತ್ರೋಪಕರಣಗಳನ್ನು ಬಳಕೆ ಮಾಡ್ಕೊಳ್ಳೋದ್ರ ಮುಖಾಂತರ ಕೂಡ ಈ ಒಂದು ಸ್ಥಳಾವಕಾಶ ಇದ್ದರೆ ಅನುಕೂಲ ಆಗ್ತದೆ. ಜೊತೆಗೆ ನೇರವಾಗಿ ಗಿಡಗಳಿಗೆ ಗಾಳಿ ಬೆಳಕಾಡೋದ್ರ ಮುಖಾಂತರ ಏನು ರೋಗ ಕೀಟಗಳ ಕಡಿಮೆ, ಬಾಧೆಗಳು ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ರೈತರು ಸಾಮಾನ್ಯವಾಗಿ ನಾವು ಹೇಳಿದ ಹಾಗೆ ಶಿಫಾರಸು ಮಾಡದಂತೆ 20 ಅಡಿ ಸಾಲಿನ ಸಾಲಿಗೆ ಗಿಡದಿಂದ ಗಿಡಕ್ಕೆ 20 ಅಡಿ ಅಂದರೆ ಒಂದು ಎಕರೆಗೆ 111 ಗಿಡಗಳನ್ನು ನಾಟಿ ಮಾಡಬೇಕಾಗ್ತದೆ. ನಾಟಿ ಮಾಡುವ ಪೂರ್ವದಲ್ಲಿ ಗುಂಡಿಗಳನ್ನು 2 ಅಡಿ ಅಗಲ 2 ಅಡಿ ಆಳದ ಗುಂಡಿಗಳನ್ನು ತೆಗೆದುಬಿಟ್ಟು ಈ ಗುಂಡಿಗೆ ನಮ್ಮಲ್ಲಿ ಸಿಗ್ತಕ್ಕಂಥ ಒಂದು ಹಸಿ ತ್ಯಾಜ್ಯ, ಈ ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು, ತಂಗಡಿ ಸೊಪ್ಪುಗಳನ್ನು ಹಾಕಿ ಒಂದು 4 ತಿಂಗಳು ಕೊಳೆ ಹಾಕಿದ ನಂತರ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರವನ್ನು ಹಾಕೋದ್ರ ಮುಖಾಂತರ ಒಳ್ಳೆ ಫಲವತ್ತತೆಯನ್ನು ಮಾಡಬೇಕಾಗ್ತದೆ. ಈ ಸಸಿಗಳನ್ನು ಮುಂಗಾರು ಸಾಮಾನ್ಯವಾಗಿ ಜೂನ್ ಜುಲೈ ತಿಂಗಳಲ್ಲಿ ಸಸಿಗಳನ್ನು ನಾಟಿ ಮಾಡಿಕೊಂಡ್ರೆ ಇದಕ್ಕೆ ಪ್ರಾರಂಭದಲ್ಲಿ ನೀರನ್ನು ಹನಿ ನೀರಾವರಿ ಮುಖಾಂತರ ಕೊಡುವಂಥದ್ದು ಭಾಳ ಸೂಕ್ತವಾಗ್ತದೆ. ಇವತ್ತು ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆ ಅಡಿಯಲ್ಲಿ ಕೂಡ ಈ ಒಂದು ಬೆಳೆ ವಿಸ್ತರಣೆಗೆ ಸಹಾಯಧನವನ್ನು ಕೂಡ ಕೊಟ್ಟಿದ್ದೇವೆ. ಇದಲ್ಲದೆ ಹನಿ ನೀರಾವರಿ ಇವತ್ತು ಏನು ನೀರಿನ ಒಂದು ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ರೈತರಿಗೆ ಸಾಕಷ್ಟು ಮಾರ್ಗದರ್ಶನ ಕೂಡ ನೀಡ್ತಾ ಇದೆ ಇಲಾಖೆ ವತಿಯಿಂದ. ಹಾಗಾಗಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಹನಿ ನೀರಾವರಿ ಅಳವಡಿಕೆಗೆ ರೈತರಿಗೆ ಸಹಾಯಧನವನ್ನು ಕೂಡ 90% ಸಹಾಯಧನ ಕೊಟ್ಟಿದ್ದೇವೆ. ಈ ಒಂದು ಹನಿ ನೀರಾವರಿ ಪದ್ಧತಿಯಿಂದ ಏನಾಗುತ್ತೆ, ನೇರವಾಗಿ ಗಿಡದ ಬುಡಕ್ಕೆ ನೀರನ್ನು ಕೊಡೋದ್ರಿಂದ ಗಿಡಗಳು ಸದೃಢವಾಗಿ ಬೆಳೀತವೆ. ಆಮೇಲೆ ಯಾವುದೇ ಗಿಡಗಳ ಸಾಯುವಿಕೆ ಅಥವಾ ಗಿಡಗಳ ಒಣಗುವಿಕೆ ಕೂಡ ನಾವು ತಪ್ಪಿಸ್ಬೋದಾಗ್ತದೆ. ಹಾಗಾಗಿ ಅಲ್ಲದೆ ಕ್ರಮೇಣ 3 ವರ್ಷ 4 ವರ್ಷ ನಂತರ ಈ ಹನಿ ನೀರಾವರಿ ಮುಖಾಂತರ ಕೂಡ ರಸಗೊಬ್ಬರಗಳನ್ನು ಕೊಡಬಹುದು. ಉದಾಹರಣೆಗೆ ರೈತರು ಇವತ್ತು ನೀರಲ್ಲಿ ಕರಗತಕ್ಕಂಥ ಗೊಬ್ಬರಗಳಾದಂಥ 19-19 ಆಗಿರ್ಬೋದು, 17-17 ಆಗಿರ್ಬೋದು, ಜೊತೆಗೆ ಜಿಂಕ್ ಸಲ್ಫೇಟು, ಬೋರಾನು, ಮೆಗ್ನೀಷಿಯಂ ಸಲ್ಫೇಟನ್ನು ಕೂಡ ಈ ಪ್ರಾರಂಭದ ಹಂತದಲ್ಲಿ 4 ಅಥವಾ 5ನೇ ವರ್ಷಗಳಲ್ಲಿ ಗಿಡಗಳಿಗೆ ಕೊಡ್ತಾ ಇದ್ದಾರೆ. ನಂತರ ಸಾಮಾನ್ಯವಾಗಿ 3 ವರ್ಷದ ನಂತರ ಈ ಫಸಲನ್ನು ಬಿಡಲಿಕ್ಕೆ ಪ್ರಾರಂಭ ಆಗ್ತದೆ. ಒಟ್ಟಾರೆ ಏನಂದರೆ ರೈತರಿಗೆ ಒಂದಷ್ಟು ಕಡಿಮೆ ಖರ್ಚಿನಲ್ಲಿ, ಕಡಿಮೆ ನಿರ್ವಹಣೆ ವೆಚ್ಚದಲ್ಲಿ ಕೂಡ ಒಂದು ಒಳ್ಳೆಯ ಲಾಭ ತಗೊಳ್ಳಿಕ್ಕೆ ಒಂದು ಉತ್ತಮವಾದಂಥ ಒಂದು ಬೆಳೆ ಅಂತ ಅಭಿಪ್ರಾಯ ಆಗ್ತದೆ. ಜೊತೆಗೆ ಈ ರೈತರು ಏನಂದರೆ ರೈತರಿಗೆ ಇವತ್ತು ಸೂಕ್ಷ್ಮ ನೀರಾವರಿ ಪದ್ಧತಿ ಅಳವಡಿಕೆ ಮಾಡ್ಕೋಬೇಕು. ಈ ಜೊತೆಗೆ ಸಿಂಪಡಣೆ ಮಾಡ್ತಕ್ಕಂಥ ಒಂದು ವಿಧಾನಗಳಲ್ಲಿ ಯಾಂತ್ರೀಕರಣಗಳನ್ನು ಬಳಕೆ ಮಾಡ್ಕೋಬೇಕು. ಈಗಾಗಲೇ ನೋಡಿದಾಗ ನಾವು ಬೂಮರ್ ಸ್ಪ್ರೇಯರ್ ಕೂಡ ರೈತರಿಗೆ ಭಾಳ ಅನುಕೂಲ ಆಗ್ತದೆ. ಇವತ್ತು ಯಾವುದೇ ಹಣ್ಣಿನ ತೋಟಗಳಲ್ಲಿ ಸಿಂಪಡಣೆ ಮಾಡಬೇಕಾದ್ರೆ ಇವತ್ತು ಬೂಮರ್ ಸ್ಪ್ರೇಯರ್ನ ಬಳಕೆ ಮಾಡಿಕೊಂಡು ಮಾಡಿದ್ದೇ ಆದಲ್ಲಿ ಅವ್ರ ರೈತರಿಗೆ ಕೂಲಿ ವೆಚ್ಚ ಉಳಿತದೆ, ಜೊತೆಗೆ ಔಷಧಿ ವೆಚ್ಚಗಳು ಕೂಡ ಉಳಿತದೆ. ಹಾಗಾಗಿ ಎಫಿಷಿಯೆಂಟಾಗಿ ಆ ಒಂದು ಗಿಡಗಳಿಗೆ ಸಿಂಪಡಣೆ ಮಾಡೋದ್ರ ಮುಖಾಂತರ ಆ ಒಂದು ಕೀಟಗಳ ನಿರ್ವಹಣೆ ಕೂಡ ತುಂಬ ಚೆನ್ನಾಗಾಗ್ತದೆ. ರೈತರು ಎಲ್ಲ ರೀತಿಯ ಒಂದು ಇಲಾಖೆಯ ಸೌಲಭ್ಯಗಳನ್ನು ಬಳಕೆ ಮಾಡಿಕೊಂಡು ತಾಂತ್ರಿಕತೆಗಳನ್ನು ಅಳವಡಿಕೆ ಮಾಡಿಕೊಂಡಿದ್ದೇ ಆದಲ್ಲಿ ರೈತರಿಗೆ ಒಳ್ಳೆಯ ಲಾಭ ಕೂಡ ಈ ಒಂದು ಮೋಸಂಬಿ ಬೆಳೆಯಿಂದ ಬರ್ತದೆ.
ರೈತ ಬಾಂಧವರೇ, ಪ್ರತಿದಿನ ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ 6 ಗಂಟೆಗೆ ಕೃಷಿ ವಾರ್ತೆ. ಇನ್ನು ಮುಂದೆ ಮಣ್ಣಿನ ಮಕ್ಕಳು ಮುಂದುವರಿಯುವುದು.
ಇತ್ತೀಚೆಗೆ ಸುತ್ತೂರಿನ ಜೆಎಸ್ಎಸ್ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಬೆಂಗಳೂರಿನ ತೆಂಗು ಅಭಿವೃದ್ಧಿ ಮಂಡಳಿ ಇವರುಗಳ ಸಹಯೋಗದಲ್ಲಿ ತೆಂಗು ಬೆಳೆಯ ಕ್ಷೇತ್ರೋತ್ಸವವನ್ನು ಆಯರಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಈ ಕ್ಷೇತ್ರೋತ್ಸವದಲ್ಲಿ ತೆಂಗು ಬೆಳೆಯ ಪ್ರಾಮುಖ್ಯತೆ, ತೆಂಗಿನ ಬೆಳೆಯಲ್ಲಿ ಅಂತರ ಬೆಳೆ ಪದ್ಧತಿಗಳು ಮತ್ತು ತೋಟಗಾರಿಕಾ ಇಲಾಖೆಯಿಂದ ತೆಂಗಿನ ಬೆಳೆಗೆ ಸಿಗುವ ಸೌಲಭ್ಯಗಳ ಬಗ್ಗೆ ರೈತರಿಗೆ ಹೆಚ್ಚಿನ ಮಾಹಿತಿ ನೀಡಲಾಯಿತು. ಸುತ್ತೂರಿನ ಐಸಿಎಆರ್ ಜೆಎಸ್ಎಸ್ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಣ್ಣು ತಜ್ಞರಾಗಿರುವ ಜೆ.ಜೆ ರಾಜಣ್ಣ ಅವರು ಮಾತನಾಡಿ, ತೆಂಗು ಬೆಳೆಯಲ್ಲಿ ಅನುಸರಿಸಬೇಕಾದ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯ ಕುರಿತು ರೈತರಿಗೆ ಹೆಚ್ಚಿನ ಮಾಹಿತಿಯನ್ನು ನೀಡುವ ನಿಟ್ಟಿನಲ್ಲಿ ಈ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ರೈತರಿಗೆ ಪ್ರಾತ್ಯಕ್ಷಿಕೆಯ ಮೂಲಕ ಹೆಚ್ಚಿನ ಮಾಹಿತಿಯನ್ನು ನೀಡಲಾಯಿತು ಎಂದರು.
ಇದರಲ್ಲಿ ಎಸ್ಪೆಷಲಿ ತೆಂಗಿನ ಬೆಳೆಗಳ ಬಗ್ಗೆ ಪೋಷಕಾಂಶ ನಿರ್ವಹಣೆ ಅಂದರೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನೋದು ಒಂದು ಡೆಮಾನ್ಸ್ಟ್ರೇಷನ್ ಮುಖಾಂತರ ತೋರ್ಪಡಿಸಿದ್ದೀವಿ. ಮೊದಲನೇದಾಗಿ ತೆಂಗಿಗೆ ಟ್ರೆಂಚಿಂಗ್ ಕೊಡ್ತಕ್ಕಂಥ, ಅಂದರೆ ತುಂಬ ಗುಂಡಿ ಸುತ್ತ ಗುಂಡಿಯನ್ನು ತೆಗಿತಕ್ಕಂಥದ್ದು, ಮರ ಬಿಟ್ಟು 2-2.5 ಅಡಿ ದೂರದಲ್ಲಿ ಸುತ್ತ ಸರ್ಕಲ್ ಆಕಾರಕ್ಕೆ ಗುಂಡಿಯನ್ನು ತೆಗೆದು ಆ ಗುಂಡಿಗೆ ಎಲ್ಲ ಪೋಷಕಾಂಶವನ್ನು ನಾವು ನಿರ್ವಹಣೆ ಮಾಡಬೇಕಾಗ್ತದೆ. ಅದರಲ್ಲಿ ಮೊದಲನೇದಾಗಿ ಕೊಟ್ಟಿಗೆ ಗೊಬ್ಬರ ಸುಮಾರು 40ರಿಂದ 50 kg ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕಾಗುತ್ತೆ. ಕೊಟ್ಟಿಗೆ ಗೊಬ್ಬರ ಹಾಕಿದ ನಂತರ ಅದಕ್ಕೆ 1-2 kg ಜಿಪ್ಸಮನ್ನು ಕೊಡಬೇಕಾಗುತ್ತೆ. ಜಿಪ್ಸಮಲ್ಲೂ ಅಷ್ಟೇ ಕ್ಯಾಲ್ಸಿಯಮ್ಮು ಮತ್ತು ಸಲ್ಫರ್ ಎರಡೂ ಇರೋದ್ರಿಂದ ಒಂದು ತೆಂಗಿನ ತೂಕ ಜಾಸ್ತಿ ಬರ್ತಕ್ಕಂಥದ್ದು, ಆಮೇಲೆ ಕೊಬ್ಬರಿಲಿ ಎಣ್ಣೆ ಅಂಶ ಜಾಸ್ತಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಕ್ಯಾಲ್ಸಿಯಂ ಸಲ್ಫೇಟನ್ನು ಸುಮಾರು 2 kg ಹಾಕ್ತೀವಿ. ಜೊತೆಗೆ ಬೇವಿನ ಹಿಂಡಿ ಹಾಕ್ತಾ ಹೋಗ್ತೀವಿ. ಬೇವಿನ ಹಿಂಡಿ 2 kg ಕೊಡೋದ್ರಿಂದ ರೋಗ ಬರ್ತಕ್ಕಂಥದ್ದನ್ನು ತಡೆಯುತ್ತೆ. ಆಮೇಲೆ ಮರಗಳಿಗೆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಕೊಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದಾದಮೇಲೆ ಪ್ರತಿ ಮರಕ್ಕೂ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಲಘು ಪೋಷಕಾಂಶ ಸುಮಾರು 2 kg ಲಘು ಪೋಷಕಾಂಶ ಕೊಡ್ತೀವಿ. ಅದರಲ್ಲಿ ಬೋರಾಕ್ಸ್ ಒಂದು 200 ಗ್ರಾಮನ್ನು ಅದಕ್ಕೆ ಸರಬರಾಜು ಮಾಡಬೇಕಾಗುತ್ತೆ. ಅದಕ್ಕೆ SSP 2 kgs ಪ್ರತಿ ಮರಕ್ಕೂ 2 kg SSP ಕೊಡ್ತೀವಿ. SSPಲಿ 3 ಪೋಷಕಾಂಶಗಳು ಇರೋದ್ರಿಂದ ಒಂದು ರಂಜಕದ ಅಂಶ, ಬೇರುಗಳು ಚೆನ್ನಾಗಿ ಬರುತ್ತೆ. ಆಮೇಲೆ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ದಳ ಇದು ಕಾಯಿನ ತೂಕ ಜಾಸ್ತಿ ಬರುತ್ತೆ. ರಂಜಕದ ಅಂಶ ಇರೋದ್ರಿಂದ ಬೇರುಗಳು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸಿಂಗಲ್ ಸೂಪರ್ ಫಾಸ್ಫೇಟನ್ನು ಪ್ರತಿ ಮರಕ್ಕೆ 2 kg ಕೊಡ್ತಕ್ಕಂಥದ್ದು. ಜೊತೆಗೆ 2 kg potassium ಕೊಡ್ತೀವಿ. ಪೊಟ್ಯಾಷಿಯಂ ಕೊಡೋದ್ರಿಂದ ಅರಳುಗಳು ಉದುರಲ್ಲ ಮತ್ತು ಬರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಬರ್ತದೆ. ಈಗ ಈ ರೀತಿ ಸಮಗ್ರ ಪೋಷಕಾಂಶ ತೆಂಗಿನ ನಿರ್ವಹಣೆ ಮಾಡೋದ್ರಿಂದ ಪ್ರತಿ ವರ್ಷ ನಾವು 100ರಿಂದ 150, 200 ತನಕ ಒಂದು ಪ್ರತಿ ಮರದಲ್ಲಿ ಕಾಯಿಗಳನ್ನ ಪಡಿಬೋದಾಗಿದೆ. ಸೊ ಕಾಯಿಗಳನ್ನ ಪಡೆಯೋದ್ರ ಜೊತೆಗೆ ನಾವು ಚೆನ್ನಾಗಿರ್ತಕ್ಕಂಥ ತೋಟದಲ್ಲಿ ನರ್ಸರಿಯನ್ನು ಸಹ ಮಾಡಬೇಕಾಗುತ್ತೆ. ಸೊ ಸುಮಾರು 35-40 ವರ್ಷ ಇರ್ತಕ್ಕಂಥ ಆರೋಗ್ಯ ಇರ್ತಕ್ಕಂಥ ಮರಗಳಲ್ಲಿ ಸಸಿಯನ್ನು ತಗೊಂಡು ಅದನ್ನು ಮಡಿ ಮಾಡಿ ಅದರಿಂದ ನಾವು ಒಂದು ವರ್ಷದ ನರ್ಸರಿನ ಪ್ಲ್ಯಾಂಟಿಂಗ್ ಮಾಡಬೇಕಾಗುತ್ತೆ. ಸೊ ಅಲ್ಲಿಂದ ನಾವು ಮುಂದಕ್ಕೆ ಪೋಷಕಾಂಶ ನಿರ್ವಹಣೆ ಪ್ರತಿ ವರ್ಷ ಮಾಡೋದ್ರಿಂದ ನಾವು ಇಳುವರಿಯನ್ನು ಸಮಗ್ರವಾಗಿ ಇಳುವರಿಯನ್ನು ತಗೋಬೋದು ಅಂತ ಈ ಮೂಲಕ ತಿಳಿಸಲು ಇಷ್ಟಪಡ್ತೀನಿ. ಇದು ಮೊದಲನೇದಾಗಿ ಕಾಂಪೋಸ್ಟ್ ಅಥವಾ ವರ್ಮಿ ಕಾಂಪೋಸ್ಟು, ನಿಮ್ಮ ತಿಪ್ಪೆ ಗೊಬ್ಬರ ಆಗ್ಬೋದು ಅಥವಾ ಕಾಂಪೋಸ್ಟ್ ಆಗ್ಬೋದು. ಸುಮಾರು 50 kg ಅಂತ ಹೇಳ್ತೀವಿ, 30ರಿಂದ 40 kg ಹಾಕಿದ್ರು ಹಾಕ್ಬೋದು. ಸೊ ಅದರಲ್ಲಿ ಇಲ್ಲಿ ಸುಮಾರು 6 ಪೋಷಕಾಂಶಗಳು ಅಂದರೆ ತೆಂಗಿಗೆ ಬೇಕಾಗ್ತಕ್ಕಂಥ ಅಷ್ಟನ್ನು ನಾವು ಇಲ್ಲಿ ತೋರಿಸಿದೆ. ಮೊದಲನೇದಾಗಿ ಕಾಂಪೋಸ್ಟ್, ವರ್ಮಿ ಕಾಂಪೋಸ್ಟ್ ಅಂತ ಹೇಳ್ತೀವಿ, ಅದು ಆರ್ಗ್ಯಾನಿಕ್ ಕಾರ್ಬನ್ ಒದಗಿಸ್ತಕ್ಕಂಥದ್ದು. ಅದು ಬಿಟ್ಟರೆ ನೆಕ್ಸ್ಟು ಬೇವಿನ ಹಿಂಡಿ, ರೋಗಗಳು ಬರ್ತಕ್ಕಂಥ ತಡಿತಕ್ಕಂಥದ್ದು. ಆಮೇಲೆ ಇದು ಚಕ್ಕೆ ರೂಪದಲ್ಲಿದೆ. ಸೊ ಇದರಲ್ಲಿ ಹೆಚ್ಚಾಗಿ ಆಯಿಲ್ ಇದ್ದಷ್ಟು ತೆಂಗು ಮರಗಳಿಗೆ ಭಾಳಷ್ಟು ಒಳ್ಳೆಯದು. 5ರಿಂದ 6%, 10% ತನಕ ಆಯಿಲ್ ಇರೋದು. ಹಾಗೆ ಬೀಜ ನೀವು ಪುಡಿ ಮಾಡಿ ಹಾಕಿದರೆ ತುಂಬ ಒಳ್ಳೆಯದು ಅದು. ಸೊ ಇದು ನಾವು ತಂದಿರ್ತಕ್ಕಂಥ ಚಕ್ಕೆ ರೂಪದಲ್ಲಿರ್ತಕ್ಕಂಥ ಬೇವಿನ ಹಿಂಡಿ ಸುಮಾರು 2 kg. So ಅದ ನಂತರ ನಾವು ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ SSP ಅಂತ ನಾನು ಹೇಳಿದೆ ನಿಮಗೆ. ಸೊ 3 ಗೊಬ್ಬರನ ಒದಗಿಸ್ತಕ್ಕಂಥದ್ದು. ಒಂದು ಕ್ಯಾಲ್ಶಿಯಂ ಒದಗಿಸುತ್ತೆ, ಎರಡನೇದು ರಂಜಕ, ಮೂರನೇದು ಸಲ್ಫರು. ಸೊ ರಂಜಕ ಒದಗಿಸಿದ ಬೇರುಗಳು ಚೆನ್ನಾಗಿ ಬರುತ್ತೆ. ಅಂದರೆ ಈ ಥರ ಬೇರುಗಳು ಬರ್ದಂಗೆ ಬೇರು ಉದ್ದಕ್ಕೆ ಬರಬೇಕಾಗುತ್ತೆ. ಸೊ ಅದು SSP 3 ಗೊಬ್ಬರನ ಒದಗಿಸ್ತಕ್ಕಂಥದ್ದು. ಅದು ಬಿಟ್ಟರೆ ನೆಕ್ಸ್ಟು ಜಿಪ್ಸಮ್ಮು, ಕ್ಯಾಲ್ಶಿಯಂ ಸಲ್ಫೇಟ್ ಅಂತ ಹೇಳ್ತೀವಿ. ಕ್ಯಾಲ್ಶಿಯಮ್ಮು ಜೊತೆಗೆ ಸಲ್ಫರ್ ಎರಡೂ ಇರ್ತಕ್ಕಂಥದ್ದು ಜಿಪ್ಸಮ್ಮು. ಅದು ಬಿಟ್ಟರೆ ಲಘು ಪೋಷಕಾಂಶಗಳು ಸುಮಾರು 11 ಪೋಷಕಾಂಶ ಇರ್ತವೆ ಇದರಲ್ಲಿ. ಜಿಂಕು, ಮ್ಯಾಂಗನೀಸು, ಐರನ್ನು, ಮಾಲಿಬ್ಡಿನಮ್ಮು, ಬೋರಾನು ಎಲ್ಲವೂ ಇರ್ತಕ್ಕಂಥದ್ದು ಲಘು ಪೋಷಕಾಂಶ ಎಲ್ಲ ಮಿಶ್ರಣ ಮಾಡಿರ್ತಕ್ಕಂಥದ್ದು. ಅದು ಬಿಟ್ಟರೆ ನೆಕ್ಸ್ಟು ಪೊಟ್ಯಾಶು ಸಲ್ಫೇಟ. ನೀವು ಕೆಂಪು ಪೊಟ್ಯಾಶ್ ನೋಡಿದರೆ ಬಿಳಿ ಪೊಟ್ಯಾಶು ಯೂಶಲಿ ನೀವು ನೋಡ್ತಕ್ಕಂಥದ್ದು. ಇದನ್ನು ಫರ್ಟಿಗೇಷನ್ ಪೊಟ್ಯಾಶ್ ಅಂತ ನೀವು 0-0-50 ಅಂತ ಹೇಳ್ತೀವಿ, ಅದನ್ನು ತೊಗೊಂಬಂದಿದ್ವಿ. ಜೊತೆಗೆ ಎರೆಗೊಬ್ಬರ ಸುಮಾರು 6 ಪೋಷಕಾಂಶಗಳನ್ನ ನಾವು ಇಲ್ಲಿ ಮೆಥಡ್ ಡೆಮಾನ್ಸ್ಟ್ರೇಷನ್ ಮಾಡ್ತೀವಿ. ಮೊದಲನೇದಾಗಿ ಫಸ್ಟು ಗೊಬ್ಬರ ಹಾಕ್ಬಿಡ್ತೀವಿ. ಎರೆಗೊಬ್ಬರ ಆಗ್ಬೋದು, ಕಾಂಪೋಸ್ಟ್ ಆಗ್ಬೋದು. ಕೆಳಗಡೆ ಪೂರ್ತಿ ಎರೆಗೊಬ್ಬರ ಹಾಕ್ತೀವಿ, ಅದ್ರ ಮೇಲ್ಗಡೆ ಒಂದೊಂದಾಗಿ ಹಾಕ್ತಾ ಹೋಗ್ತೀವಿ.
ತೆಂಗು ಬೆಳೆಯಲ್ಲಿ ಕಂಡುಬರುವ ರೋಗ ಕೀಟಗಳ ಹತೋಟಿಗೆ ಏನೆಲ್ಲಾ ಕ್ರಮಗಳನ್ನು ಅನುಸರಿಸಬೇಕು ಎನ್ನುವುದರ ಬಗ್ಗೆ ಐಸಿಎಆರ್ ಜೆಎಸ್ಎಸ್ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಸ್ಯ ಸಂರಕ್ಷಣಾ ತಜ್ಞರಾಗಿರುವ ಡಾ. ಪ್ರಸನ್ನ ವೈಪಿ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದರು.
ಇದೇ ಐಸೇರಿಯಾ ಫ್ಯೂಮಸರೋಸಿಯಾ. ಇದನ್ನು ಯಾವುದಕ್ಕೆ ಉಪಯೋಗಿಸ್ತಾರಪ್ಪ ಅಂದರೆ ತೆಂಗಿಗೆ ಬರ್ತಕ್ಕಂಥ ರುಗೋಸ್ ವೈಟ್ ಫ್ಲೈ ಅಂತ ಏನು ಹೇಳ್ತೀವಲ್ಲ, ರುಗೋಸ್ ಸ್ಪೈರಲಿಂಗ್ ವೈಟ್ ಫ್ಲೈಗೆ ಇದನ್ನು ಉಪಯೋಗಿಸ್ತೀವಿ ನಾವು. ಇದನ್ನು ಪ್ರತಿ ಒಂದು ಲೀಟ್ರಿಗೆ 5 ಗ್ರಾಮ್ನಷ್ಟು ಹಾಕೋಬೇಕು. ಇದರ ಜೊತೆಗೆ ನಾವು ಟ್ವಿನ್ 20 ಅಂತ ಬರುತ್ತೆ, ಪ್ರಾಪರಾಗಿ ಸ್ಟಿಕಾನ್ ಆಗಲಿಕ್ಕೆ, ಅಂದರೆ ನಾವು ಸ್ಪ್ರೇ ಮಾಡಿದ್ದು ಎಲೆಗಳ ಮೇಲೆ ಸ್ವಲ್ಪ ಕೂರ್ಲಿಕ್ಕೋಸ್ಕರ ನಾವು ಟ್ವಿನ್ 20 ಅಂತ ಬರುತ್ತೆ, ಅಥವಾ ಟ್ವಿನ್ 80 ಅಂತಂದು ಬರುತ್ತೆ, ಅಥವಾ ನಿಮ್ಮ ಲೋಕಲ್ಲಾಗಿ ಶಾಂಪನ್ನು ಕೂಡ ನೀವು ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಅದನ್ನು ಹಾಕೊಂಡು ನೀವು ಸ್ಪ್ರೇ ಮಾಡಬೇಕು. ಒಂದು ಮರಕ್ಕೆ 5ರಿಂದ 8 ಲೀಟ್ರಷ್ಟು ನಾವು ಸ್ಪ್ರೇ ಮಾಡಬೇಕಾಗುತ್ತೆ ಇದನ್ನು. ಇದು ಗಿಡಕ್ಕೆ ಬಾಧಿಸ್ತಕ್ಕಂತಹ ಬಿಳಿ ನೊಣ ಇದೆಯಲ್ಲ, ಬಿಳಿ ನೊಣದಲ್ಲಿ ಮುಖ್ಯವಾಗಿ ನಿಮ್ಸ್ ಮತ್ತು ಅಡಲ್ಟ್ಸು ಡ್ಯಾಮೇಜ್ ಮಾಡುತ್ತೆ ಕ್ರಾಪ್ಸ್ಗೆ. ಎಲೆಗಳಿಂದ ರಸ ನೀರ್ತಕ್ಕಂಥದ್ದು ನಿಮ್ಸ್ ಮತ್ತು ಅಡಲ್ಟ್ಸು. ನಿಮ್ಸು ಅಡಲ್ಟ್ಸ್ ಜೊತೆಗೆ ಎಗ್ಗನ್ನು ಕೂಡ ಈ ಒಂದು ಶಿಲೀಂಧ್ರ ಸಾಯಿಸುತ್ತೆ. ಇದೊಂದು ಶಿಲೀಂಧ್ರ, ಇದು ಈ ಪೌಡ್ರಲ್ಲಿ ಇರ್ತಕ್ಕಂಥದ್ದು ಇದೊಂದು ಶಿಲೀಂಧ್ರ. ಇದು ಪೌಡರ್ ರೂಪದಲ್ಲಿ ಟಾಕ್ ಫಾರ್ಮುಲೇಷನಲ್ಲೂ ಕೂಡ ನಿಮಗೆ ಸಿಗುತ್ತೆ, ಮತ್ತು ಆಯಿಲ್ ಫಾರ್ಮುಲೇಷನ್ ಅಂತ ಹೇಳ್ತೀವಿ ನಾವು, ಲಿಕ್ವಿಡ್ ರೂಪದಲ್ಲೂ ಕೂಡ ನಿಮಗೆ ಸಿಗುತ್ತೆ. ಇದು NBAIR Bengaluru, National Bureau of Agricultural Insect Resources ಅಂತ ಹೇಳ್ತೀವಿ ನಾವು. ಅಲ್ಲಿ ಈ ಒಂದು ಸೂಕ್ಷ್ಮಾಣುಜೀವಿಯ ಲಭ್ಯತೆ ಇರುತ್ತದೆ. ನೀವು ಬೇಕಾದರೂ ಅಲ್ಲಿಂದ ತೊಗೋಬೋದು, ಇಲ್ಲ ಅಂದರೆ ನಿಮಗೆ ಅಲ್ಲಿಂದ ಸಪ್ಲೈ ಕೂಡ ಇದೆ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಯಿತು, ಬೇರೆ ಕಡೆಯಲ್ಲಿ ಕೂಡ ಇದು ಲಭ್ಯವಿರುತ್ತದೆ. ನೀವು ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಬೋದು.
ಆಯರಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ತೆಂಗು ಬೆಳೆಯ ಕ್ಷೇತ್ರೋತ್ಸವ ಯಶಸ್ವಿಯಾಗಿ ನೆರವೇರಿತು. ಈ ಮೂಲಕ ರೈತರು ತೆಂಗು ಬೆಳೆಯಲ್ಲಿ ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಬೇಕೆಂದರೆ ಏನೆಲ್ಲಾ ಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು ಎನ್ನುವುದರ ಕುರಿತು ಮಾಹಿತಿಯನ್ನು ಪಡೆದುಕೊಂಡರು. ಏಕಬೆಳೆ ಪದ್ಧತಿಯ ಬದಲಿಗೆ ರೈತರು ಅಂತರ ಬೆಳೆ ಪದ್ಧತಿಯನ್ನು ಅನುಸರಿಸುವುದರಿಂದ ಹೆಚ್ಚಿನ ಲಾಭವನ್ನು ಪಡೆಯಬಹುದಾಗಿದೆ. ತುಮಕೂರು ಜಿಲ್ಲೆ ಗೂಳೂರು ಹೋಬಳಿ ಬೈಚಾಪುರ ಗ್ರಾಮದ ಪ್ರಗತಿಪರ ಕೃಷಿಕರಾದ ಸದಾಶಿವಯ್ಯ ಅವರು ಅಂತರ ಬೆಳೆ ಪದ್ಧತಿಯಲ್ಲಿ ಬದನೆಯನ್ನು ಬೆಳೆದು ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ. ಒಟ್ಟು 5 ಎಕರೆ ಜಮೀನನ್ನು ಹೊಂದಿರುವ ಇವರು ಅರ್ಧ ಎಕರೆ ಜಮೀನಿನಲ್ಲಿ ಅಡಿಕೆ ಬೆಳೆಯ ಮಧ್ಯದಲ್ಲಿ ಬದನೆಯನ್ನು ಅಂತರ ಬೆಳೆಯಾಗಿ ಬೆಳೆದಿದ್ದಾರೆ. ಬೇವಿನ ಹಿಂಡಿ, ಕೊಟ್ಟಿಗೆ ಗೊಬ್ಬರ, ಹೊಂಗೆ ಹಿಂಡಿಯನ್ನು ಮಣ್ಣಿಗೆ ಸೇರಿಸಿ ಉಳುಮೆ ಮಾಡಿದ ಬಳಿಕ ಸೂಕ್ತ ಅಂತರ ಕೊಟ್ಟು ಬದನೆಯನ್ನು ನಾಟಿ ಮಾಡಿಕೊಂಡಿದ್ದೇನೆ ಎನ್ನುತ್ತಾರೆ.
ಅಡಿಕೆ ಸಸಿ ಹಾಕಿದ್ದೀನಿ. ಅದ್ರ ಸೆಂಟ್ರಲ್ಲಿ ಬದನೆ ಗಿಡನೂ ಅದರಲ್ಲಿ ಲಾಭ ಬರ್ತದೆ ಅಂತ ಬದನೆ ಗಿಡನೂ ಹಾಕಿದ್ದೀನಿ. ಬದನೆ ಗಿಡನೂ ಚೆನ್ನಾಗಿ ಬಂದೈತೆ. ಅಡಿಕೆ ಗಿಡ ಈಗಾಗಲೇ 6 ತಿಂಗಳಾಯ್ತು ಹಾಕಿ ನಾನು. ಬದನೆ ಗಿಡ ಆಗಲೇ 2-3 ತಿಂಗಳಿಂದ ಕಾಯಿ ಬತ್ತೈತೆ. ರೇಟು ಐತೆ, ಪರವಾಗಿಲ್ಲ. ವಾರಕ್ಕೊಂದ್ಸರಿ ಕೀಳ್ತೀವಿ. ಅದರಲ್ಲೆಲ್ಲ ಮಾವಿನ ಗಿಡ ಐತೆ ಮತ್ತು ಅಡಿಕೆ ಗಿಡ ಐತೆ 5 ಎಕರೆಲಿ. ಇನ್ನು ಮಿಕ್ಕಿದ್ದಿದೆ ಅರ್ಧ ಎಕರೆಲಿ ಅಂತರ ಬೆಳೆ ಆಗಿ ಅಡಿಕೆ ಗಿಡ ಸತ್ತಿ ಒಂದು ಮಧ್ಯೆ ಬದನೆ ಗಿಡ ಹಾಕಿದ್ದೀನಿ. ನೆಕ್ಸ್ಟ್ ಇನ್ನೂ ಸ್ವಲ್ಪ ಅಡಿಕೆ ಗಿಡ ಅದ್ರ ಮಧ್ಯದಲ್ಲೂ ಹಾಕ್ಬೋದು ಅಂದ್ಕೊಂಡಿದ್ದೀನಿ. ಒಳ್ಳೆ ಲಾಭ ಐತೆ, ಖರ್ಚು ಕಡಿಮೆ, ಆಳುಗಳು ಕಡಿಮೆ, ವಾರಕ್ಕೊಂದ್ಸರಿ ಬರ್ತೈತೆ. ರಜೆ ಇದ್ದಾಗ ಮಾಡ್ಕೊಬೋದು ಇದನ್ನು. ಇದಕ್ಕೆ ಅಂತ ಏನು ಬೇರೆ ಕೆಲಸ ಬಿಟ್ಟು ಮಾಡೋಂಗೇನಿಲ್ಲ, ರಜೆ ಇದ್ದಾಗ ಮಾಡ್ಕೊಬೋದು, ಲಾಭ ಐತೆ. 9 ಅಡಿ ಸೆಂಟ್ರ್ನಲ್ಲಿ 4 ಅಡಿ ಬದನೆ ಗಿಡ ಹಾಕಿದ್ದೀನಿ. ಗಿಡದಿಂದ ಗಿಡಕ್ಕೆ 2 ಅಡಿ ಒಂದು ಗಿಡಕ್ಕೆ, 4 ಅಡಿ ಸೆಂಟ್ರ್ನಲ್ಲಿ ಒಂದು ಸಾಲು ಅಡಿಕೆ ಗಿಡ ಆ ಕಡೆ ಈ ಕಡೆ ಬಿಟ್ಟು ಮಧ್ಯದಲ್ಲೇ ಬದನೆ ಗಿಡ ಹಾಕಿದ್ದೀನಿ. ಹಂಗಾಗಿ ಬದನೆ ಗಿಡಕ್ಕೂ ನೀರು, ಗೊಬ್ಬರ, ಅಡಿಕೆ ಗಿಡಕ್ಕೂ ಎಲ್ಲ ಅನುಕೂಲ ಆಗ್ತೈತೆ. ಈ ಬದನೆ ಗಿಡ ಸೊಪ್ಪು ಎಲ್ಲ ಬೀಳ್ತದೆ, ಅದು ಗೊಬ್ಬರ ಆಯ್ತದೆ. ಮತ್ತು ಇದನ್ನು ತೆಗೆದ್ಬಿಟ್ಮೇಲೆ ಬದನೆ ಗಿಡ ಹೋದ್ಮೇಲೆ ಅದು ಗೊಬ್ಬರ ಆಯ್ತದೆ. ಇದೆಲ್ಲ ರೋಟ್ ಹೊಡೆಸ್ಬಿಟ್ರೆ ಅದು ಗೊಬ್ಬರ ಆಯ್ತದೆ, ಅಡಿಕೆ ಗಿಡಕ್ಕೆ ಅನುಕೂಲ ಆಯ್ತದೆ. ನೆರಳೈತೆ, ಬಿಸಿಲು ತಡೆಯಲ್ಲ ಅಡಿಕೆ ಗಿಡಕ್ಕೆ, ಅದಕ್ಕೋಸ್ಕರ ನೆರಳಿಗೋಸ್ಕರ ಏನೂ ಮಾಡೋಂಗಿಲ್ಲ ನಾವು.
ಬೋರ್ವೆಲ್ ಅನ್ನು ಹೊಂದಿರುವ ಇವರು ನೀರಿನ ನಿರ್ವಹಣೆಗೆ ಹನಿ ನೀರಾವರಿ ಪದ್ಧತಿಯನ್ನು ಅನುಸರಿಸುತ್ತಿದ್ದಾರೆ. ಗೊಬ್ಬರವನ್ನೂ ಕೂಡ ಹನಿ ನೀರಾವರಿ ಪದ್ಧತಿಯ ಮೂಲಕವೇ ನಿರ್ದಿಷ್ಟ ಪ್ರಮಾಣದಲ್ಲಿ ಬೆಳೆಗೆ ಪೂರೈಸುತ್ತಿದ್ದೇನೆ ಎನ್ನುತ್ತಾರೆ.
ಎಲ್ಲ ಡ್ರಿಪ್ ಮಾಡಿದ್ದೀವಿ, ಡ್ರಿಪ್ಪಲ್ಲಿ ಬಿಡ್ತೀವಿ ಗೊಬ್ಬರ ನೀರು ಎಲ್ಲ. ಈಗ 4 ವರ್ಷ ಅಡಿಕೆ ಬೆಳೆ ಬರ್ಬೇಕು, ಅಷ್ಟೊತ್ತವರೆಗೆ ಏನು ಸುಮ್ಮನೆ ಖಾಲಿ ಇತ್ತಲ್ಲ ಜಮೀನು, ಹಂಗಾಗಿ ಬದನೆ ಗಿಡ ಹಾಕಿದ್ದೀವಿ. ಮತ್ತು ಟೊಮೊಟೊ ಹಾಕ್ಬೋದು, ಬೇರೆ ಬೇರೆ ಬೆಳೆ ಬೆಳೀತಾ ಇರ್ಬೋದು. ಇನ್ನು 4 ವರ್ಷದವರೆಗೂ ಅದರಲ್ಲಿ ಏನು ಬೇಕಾದ್ರೂ ಬೆಳಿಬೋದು.
ಒಟ್ನಲ್ಲಿ ಫಸಲಿ ಬರೋವರೆಗೂ ಅಂತರ ಬೆಳೆ ತಗೊತೀರ.
ಹಂಗಾಗಿ ಅಂತರ ಬೆಳೆ ಬೆಳ್ಕೊಬೋದು.
ಹ್ಞೂ.
ಇದರಿಂದ ನಮಗೂ ಲಾಭ, ಗಿಡಗಳಿಗೂ ಗೊಬ್ಬರ, ಬೇಸಾಯ ಮಾಡ್ದಂಗೆ ಆಯ್ತದೆ.
ಇದು ಪ್ರಥಮ ಅಂತರ ಬೆಳೆನಾ?
ಇದು ಫಸ್ಟ್ನೇ ಬೆಳೆ ಇನ್ನು ಇದು.
ಇದಕ್ಕೆ ಮುಂಚೆ ಏನು ಬೆಳೆ ಇತ್ತು?
ಹ್ಞೂ ಹ್ಞೂ ಹ್ಞೂ
ಯೂಕ್ಲಿಪ್.
ಇದಕ್ಕೆ ಮುಂಚೆ ನೀಲಗಿರಿ ಹಾಕಿದ್ದು. ನೀಲಗಿರಿ ಎಲ್ಲ ತೆಗಿಬೇಕು ಅಂದ್ರೆಲ್ಲ ತೆಗೆದ್ಬಿಟ್ಟು ಈಗ ಅಡಿಕೆ ಗಿಡ ಮಾಡಿದ್ದೀನಿ.
ಹ್ಞೂ ಹ್ಞೂ
ಬೋರ್ವೆಲ್ ಹಾಕ್ಸ್ತಾ ಹೊಸ್ದಾಗಿ ಬೋರಿಂದ ಡ್ರಿಪ್ ಮಾಡಿದ್ದೀವಿ. ಇಲ್ಲಿ ಬೇಕು ಅಂದರೆ ತೊರೆ ಹರಿತಾಯ್ತು ನೀರು ನಮಗೀಗ, ಅದರಿಂದ ಬೇಕಾದ್ರೆ ಪಂಪ್ ಮಾಡ್ಕೊಬೋದು. ಇದು ಹುಳಗಳೆಲ್ಲ ಕೀಟಗಳು ಬಂದು ಅದ್ರ ಮೇಲೆ ಕೂತ್ಕೊಂತವೆ, ಅವನ್ನ ತಿಂದು ಅದಕ್ಕೆ ಔಷಧಿ ಹೊಡಿತೀವಲ್ಲ ಅವೆಲ್ಲ ಸಾಯ್ತವೆ, ಅದಕ್ಕೆ ಬರ್ತವೆ ಆಕರ್ಷಣೆಗೆ. ಅದಕ್ಕೋಸ್ಕರ ಚೆಂಡು ಹೂವಿನ ಗಿಡ, ಕಡ್ಡಿಗಳು ಎಲ್ಲ ನಿಲ್ಲಿಸಿದ್ದೀವಿ. ಹುಳ ಎಲ್ಲ ಹಾಯ್ಕೊಂಡು ತಿಂತವೆ ಕಡ್ಡಿಗಳ ಮೇಲೆ ಬಂದು ಪಕ್ಷಿಗಳು ಕೂತ್ಕೊಂಡು, ಅದರಿಂದ ಹಂಗೆ ಹಾಕಿದ್ದೀವಿ.
ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರ ಮಾರ್ಗದರ್ಶನದಂತೆಯೇ ಬದನೆ ಬೆಳೆಯನ್ನು ಅಂತರ ಬೆಳೆಯಾಗಿ ಬೆಳೆದುಕೊಂಡಿರುವ ಸದಾಶಿವಯ್ಯ ಅವರು ಕೀಟಗಳ ನಿರ್ವಹಣೆಗೆ ತಜ್ಞರು ಶಿಫಾರಸು ಮಾಡಿದ ಕೀಟನಾಶಕವನ್ನೇ ಬಳಸುತ್ತಿದ್ದೇನೆ ಎನ್ನುತ್ತಾರೆ.
ಎಲ್ಲ ಕೀಟನಾಶಕ ಹೊಡಿತೀವಲ್ಲ ಸರ್, ಬೆಳೆ ಇದನ್ನು KVKನವರು ಔಷಧಿ ಕೊಟ್ಟವ್ರೆ, ಬೆಳೆ ಇದನ್ನು ಸ್ಪೆಷಲ್ ಕೊಟ್ಟವ್ರೆ, ಅದೆಲ್ಲ ಹೊಡಿತೀವಿ. ಅದರಿಂದ ಕೀಟಗಳು ಏನು ಕಡಿಮೆ ನಮಗೆ, ಹುಳುಕ ಆಗಲ್ಲ, ಕಾಯಿ ಚೆನ್ನಾಗಿ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬೇರೆ ಬೇರೆ ತಳಿ ಬಂದವೀಗ, ಅವರು KVK Hirehalli ಸಂಪರ್ಕಿಸಿದರೆ ಅವ್ರು ಹೇಳ್ತಾರೆ, ಅದನ್ನು ಮಾಡಿದ್ರೆ ಒಳ್ಳೆ ಲಾಭ ಆಗ್ತದೆ.
ಹ್ಞೂ. ಈ ಕಾಯಿ ಸೈಜ್ ಬರೋಕ್ಕೆ ಏನೇನು ಸಿಂಪಡಣೆ ಮಾಡಿದ್ದೀರಾ?
ಇದು ಸ್ಪೆಷಲ್ ತರಕಾರಿ ಸ್ಪೆಷಲ್ ಕೊಟ್ಟವ್ರೆ, ಅದು ಹೊಡಿತಿದ್ದೀವಿ. ಬೇವಿನ ಸೊಪ್ಪಿಂದು ರಸ ಅದು ಎಲ್ಲ ಹೊಡಿತಾ ಇದ್ದೀವಿ. ಹಂಗಾಗಿ ಚೆನ್ನಾಗೆಲ್ಲ ಉದ್ದಕ್ಕೆ ಬರ್ತದೆ, ಶೈನಿಂಗ್ ಇರ್ತದೆ. ಅಂತರ ಬೆಳೆ ಬೆಳೆದ್ರೆ ಭಾಳ ಅನುಕೂಲ ಸರ್. ಈಗ ಅಡಿಕೆ ಗಿಡಕ್ಕೂ ನಾವು ಬೇಸಾಯ ಅದಕ್ಕೋಸ್ಕರ ಆಳಿಕ್ಬೇಕಿತ್ತು. ಈಗ ಅಡಿಕೆ ಗಿಡ, ಈಗ ಬದನೆ ಗಿಡ ಬೇಸಾಯ ಮಾಡಿದ್ರೆ ಅಡಿಕೆ ಗಿಡಕ್ಕೆ ಏನು ಮಾಡೋಂಗೇ ಇಲ್ಲ ನಾವು. ಇನ್ನು 4 ವರ್ಷ ಅವು ನೋಡ್ಕೊಂಡೇ ಅವೇ ಬೆಳೀತವೆ. ಇದಕ್ಕೆ ಗೊಬ್ಬರ ಹಾಕ್ತೀವಿ, ಅದು ಸಾರ ತಗೊಂತದೆ. ಹಂಗಾಗಿ ಬದನೆ ಗಿಡ ಏನೇ ಬೆಳೆದ್ರು, ತರಕಾರಿ ಬೆಳೆದ್ರು ಅದಕ್ಕೆ ಅಂತರ ಬೆಳೆ ಆಗಿ ಚೆನ್ನಾಗೈತೆ.
ರೈತರು ಕೇವಲ ಒಂದೇ ಬೆಳೆಯನ್ನು ಬೆಳೆಯುವ ಬದಲಿಗೆ ಅಂತರ ಬೆಳೆಯಾಗಿ ವಿವಿಧ ತರಕಾರಿ ಬೆಳೆಗಳನ್ನು ಬೆಳೆಯುವುದರಿಂದ ಒಂದು ಬೆಳೆ ನಷ್ಟ ಹೊಂದಿದರೂ ಕೂಡ ಇನ್ನೊಂದರಿಂದ ಲಾಭವನ್ನು ಪಡೆದು ಆರಾಮದಾಯಕ ಕೃಷಿ ಬದುಕನ್ನು ನಡೆಸಬಹುದು ಎನ್ನುವ ಸಾಧಕ ರೈತ ಸದಾಶಿವಯ್ಯ ಅವರು.